ಅಮ್ಮ,
ಅಣ್ಣ ಸ್ಕೂಲ್ಗೆ ಹೋಗಿರ್ತಾನೆ, ಇಲ್ಲ ಸ್ಕೂಲಿಂದ ಬಂದು ಏನಾದ್ರೂ ಕೆಲಸ ಮಾಡ್ತಿರ್ತಾನೆ ಪುಟ್ಟ.
ನೆನ್ನೆ ತಾನೇ ಸ್ಕೂಲ್ ಓಪನ್ ಆಗಿದೆ. ಸ್ಕೂಲ್ ಏನ್ ಫುಲ್ ಡೇ ಇರುತ್ತೆ, ಹಾಫ್ ಡೇ ಇರುತ್ತೆ.
ರೀ, ಯಾರೇ ಬೇಕಾಗಿತ್ತು? ಯಾಕೆ ಹಿಂಗ್ ನುಗ್ತಿದ್ದೀರಾ? ಒಳಗಡೆ ಬರೋ ಮೊದ್ಲು ಅಲ್ಲೊಂದ್ ಬೆಲ್ಲಿದೆ, ಅದನ್ನ ಒತ್ಬಿಟ್ ಬನ್ನಿ.
ಏ, ಯಾರೇ ನೀವು? ಸೆಕ್ಯೂರಿಟಿನ? ಈ ಬಿಲ್ಡಿಂಗ್ ಅಲ್ಲಿ ನಮ್ಮ ಅಣ್ಣ ಇದ್ದಾನೆ, ಅವ್ರನ್ನ ಕರ್ಕೊ ಬರಕ್ ಹೋಗ್ತಿದೀವಿ. ಏನ್ ನಿಮ್ ಪ್ರಾಬ್ಲಮ್? ಏನ್ ಬಿಲ್ಡಿಂಗ್ ಅಲ್ಲಿ ಯಾರು ಬರೋದೇ ಇಲ್ವಾ? ಏನೋ ಸ್ಕೋಪ್ ತಂತಿದ್ದೀನಿ ಬಿಡು. ನೀವು ಓನರ್ ಮಗ ಅನ್ಸುತ್ತೆ ಅಲ್ವಾ ಸರ್?
ಸುಮ್ನೆ ಇರಿ. ಯಾರಪ್ಪ ನೀನು? ಒಳಗಡೆ ಹೋಗೋದಕ್ಕೆ ಪರ್ಮಿಷನ್ ಯಾಕ್ ಬೇಕು? ಆತರ ಏನಾದ್ರೂ ಇದ್ರೆ ಇನ್ನೂ ಒಂದು ದೊಡ್ಡ ಗೇಟ್ ಹಾಕಿ ಪಕ್ಕದಲ್ಲೇ ಚೇರ್ ಹಾಕೊಂಡು ನ್ಯೂಸ್ ಪೇಪರ್ ಓದ್ಕೊಂಡ್ ಕುತ್ಕೊ.
ಅಯ್ಯ, ಪೇಪರ್ ಓದೋ ಮುಖಾನ ಏನು? ಪೇಪರ್ ಎಲ್ಲ ಪಾಪರ್ ಆಗಿದೆ ಅನ್ಸುತ್ತೆ, ದುಡ್ಡಿಲ್ಲ ಅಂತ.
ಹಾ,
ಬಗ್ಗು ದುಡ್ಡುಗೋಸ್ಕರ ಈ ತರ ಮಾಡ್ತಾ ಇದ್ದೀನಿ ಅನ್ಸುತ್ತೆ. ಅಮ್ಮ, ದುಡ್ಡುಗೋಸ್ಕರ ಹಿಂಗ್ ಮಾಡ್ತಿದ್ದಾನೆ ಅನ್ಸುತ್ತೆ. ನೀನು ಚೆನ್ನಾಗಿ ಕೊಡ್ತೀನಿ ಅಂತ ಆಗ ಅಂತ ಒಪ್ಕೋತಾಳೆ.
ಆಹಾ, ಎಷ್ಟೇ ಪ್ಲಾನ್ ಮಾಡಿದ್ರು ಅಷ್ಟೇ, ಸುಮ್ನೆ ಹೋಗಿ ಇಲ್ಲಿಂದ. ಒಳಗಡೆ ಅಂತೂ ಬಿಡೋದೇ ಇಲ್ಲ.
ಮತ್ತೇನಪ್ಪ ಮಾಡೋದು? ಪಾಪ ನೀನು ನೋಡಿದ್ರೆ ಅಯ್ಯೋ ಅನ್ಸ್ತಿದೆ.
ಅಣ್ಣ, ಈಗ ಆಯ್ತಾ ಇಲ್ಲ ಅಂದ್ರೆ ಇಲ್ಲೇ ತಂದ್ಕೊಡ್ತೀವಿ. ಅಣ್ಣ, ನಿಂಗೆ ನಾನ್ ವೆಜ್ ಇಷ್ಟನ, ನಿಂಗೆ ವೆಜ್ ಇಷ್ಟನಾ? ಅಣ್ಣ, ಇವತ್ತು ನಮ್ಮನೇಲಿ ಚಿಕನ್ನು, ಫಿಶು, ಕಬಾಬು ಎಲ್ಲ ಮಾಡಿದ್ದಾರೆ. ಬೇಕಂದ್ರೆ ಬೇಕಂದ್ರೆ ಎಲ್ಲ ತಂದ್ಕೊಡ್ತೀನಿ.
ನಾನ್ ವೆಜ್ ಬಂದ್ ಬಾಯ್ಕಿತ್ತಲ್ಲಪ್ಪ, ಓನರ್ ಮಗ ಅದಕ್ಕೂ ಸಾರ್ಥಕ ಆಯ್ತು. ಆ, ಅವೆಲ್ಲ ಏನ್ ಬೇಡ, ಅವೆಲ್ಲ ನನ್ ತಿಂದು ಬಿಸಾಕಿರೋದು.
ಹೌದಾ? ಅಯ್ಯೋ ಪಾಪ. ಮತ್ ನಾವ್ ಒಳಗ್ ಹೋಗ್ಬೇಕಲ್ವಾ? ಹೇಳಿ, ನಿಮ್ಗೆ ಏನ್ ಬೇಕು ಕೇಳಿದೆಲ್ಲ ಕೊಡ್ತೀವಣ್ಣ. ಆ, ಸಂಕೋಚ ಬೇಡ, ನಾವ್ ಯಾರ ಹತ್ರನೂ ಹೇಳಲ್ಲ. ಸಿಕ್ಕಾಕೊಂಡ್ರೆ ಸಿಕ್ಕಾಕೊಟ್ರೆ ಸಿಕ್ಕ ದುಡ್ಡು ಬೇಕಾ? ದುಡ್ಡು ದುಡ್ಡು ಕೊಟ್ರೆ ಒಳಗ್ ಬಿಡ್ತೀವಿ.
ಅಯ್ಯೋ, ಬಂದಾಗ ಬಾಯಿ ಬೊಂಬಾಯಿ ಆಗಿತ್ತು, ಇವಾಗ ನೋಡಿದ್ರೆ ಕರೆಂಟ್ ಹೊಡೆದ್ ಕಾಗೆ ತರ ನಿಂತಿದ್ಯಾ. ಏನ್ ಬೇಕು ಕೇಳು. ಬ್ಯಾಗ್ ತುಂಬಾ ದುಡ್ಡಿದೆ, ಮನೇಲಿ ಬ್ಯಾಂಕಲ್ಲಿ ದುಡ್ಡಿದೆ, ಏನ್ ಬೇಕು ಕೇಳು.
ಎಷ್ಟು ಚೆನ್ನಾಗಿದೆ ನನ್ನ ಟೈಮು. ಕೇಳೋದನ್ನ ಕೇಳ್ಬಿಡ್ತೀನಿ, ಒಂದ್ ಐದ್ ಸಾವಿರ ಕೇಳ್ಬಿಡ್ತೀನಿ. ಹಾ, ಐದ್ ಸಾವಿರ ಕೇಳ ಬೇಡ?
ಬೇಡ ಬೇಡ, ಜಾಸ್ತಿ ಆಗುತ್ತೆ. ಬೇಡ ಬೇಡ, ಅಷ್ಟು ಕೇಳಿದ್ರೆ ಒದೇ ಬಿಡುತ್ತೆ.
ಹಾ, ನಿಮಗೇನ್ ಗೊತ್ತಾಯ್ತು?
ಏನ್ ಗೊತ್ತಾಯ್ತು? ಏನು ಗೊತ್ತಾಗ್ಲಿಲ್ವಲ್ಲ.
ಐದ್ ಸಾವಿರ ಬೇಕಂತೆ. ಪಾಪ ಅಮ್ಮ, ಕೊಟ್ಬಿಡು. ಆ ಕೊಡ್ತೀವಿ ಕೊಡ್ತೀವಿ. ಮೊದ್ಲು ಒಳಗ್ ಹೋಗಿ ಅಣ್ಣನ್ ಕರ್ಕೊ ಬರ್ತೀವಿ. ಏನ್ ನಿನ್ ಕರ್ಕೊಂಬಾರೆ, ನಾವ್ ಇಲ್ಲಿ ಇರ್ತೀವಿ.
ಹ್ಮ್ ಅವಳು ಅಣ್ಣನ್ ಕರ್ಕೊ ಬಂದ್ಮೇಲೆ ಕ್ಯಾಶ್ ಕೊಡಿ, ಇಲ್ಲಾಂದ್ರೆ ಫೋನ್ ಪೇ ಆದ್ರೂ ಮಾಡಿ, ಒಟ್ನಲ್ಲಿ ಪೇ ಮಾಡಿ ಅಷ್ಟೇ.
ಅಮ್ಮ ಅಣ್ಣ ಇಲ್ಲ, ಅಮ್ಮ ಅಣ್ಣ ಇಲ್ಲ.
ಹ್ಮ್
ಅಮ್ಮ, ಸಿ ಸಿ ಕ್ಯಾಮ್ರಾ ಫುಟೇಜ್ ಸಿಕ್ತು, ಆಮೇಲೆ ಕೊಡ್ತಾರಂತೆ ಓನರ್ ಅಪ್ಪ.
ನೋಡ್ತಾ ಇರು. ಆಕ್ಷನ್.
ಏನ್
ಯಾರೀ ನೀವು? ಹಿಂಗ್ ಬರ್ಬೇಡ ನೋಡು, ಕ್ಯಾಮ್ರಾ ಹಿಂಗಿದ್ರೆ ನೀನು ಮೊನ್ನೆ ಹೇಳ್ತೀನಿ ಹಿಂಗ್ ಬರಬಾರ್ದು, ಹಿಂಗ್ ಹೋಗ್ಬೇಕು, ಈ ಈ ತರ ಹೋಗ್ಬೇಕು, ಓಕೆನಾ? ಹಾ, ಹಿಡ್ಕೋ ಕೈ. ಏನ್ರಿ ನಿಮ್ ನಿಮ್ದೆ ಫಸ್ಟ್. ಯಾರ್ರೀ ನೀವು? ನೋಡ್ತಾ ಇರು. ಆಕ್ಷನ್. ನನ್ನ ನೋಡ್ತಾ ಇರೋ ಅಲ್ಲ, ಅಲ್ಲಿ ನೋಡ್ತಾ ಇರೋ.
ಏ
ಆಕ್ಷನ್.
ಯಾರಿ ನೀವು?
ಕೈ ಎತ್ತು ಮೇಲೆ ಕ್ಲೋಸಪ್ ಇರೋದಿಷ್ಟೇ, ನಿಂದಿಷ್ಟೇ ಕಾಣೋದು, ಕ್ಲೋಸಪ್ ಅಂತಾರೆ ಇದನ್ನ. ಯಾರೇ ನೀವು? ಇಷ್ಟೆತ್ತಬೇಕು, ನೋಡ್ತಾ ಇರು. ಆಕ್ಷನ್.
ಏ ಯಾರಿ ನೀವು?
ಸೆಕ್ಯೂರಿಟಿನಾ? Ready ready ready, one more one more.
ಸೆಕ್ಯೂರಿಟಿನಾ?
ಹೋಗ್ತಾ ಇದ್ದೀರಿ ಈ ಬಿಲ್ಡಿಂಗ್ ಅಲ್ಲಿ ತಿರುಗು.
ಈ ಬಿಲ್ಡಿಂಗ್ ಅಲ್ಲಿ ನಮ್ಮ ಅಣ್ಣ ಇದ್ದಾನೆ. ಈ ಬಿಲ್ಡಿಂಗ್ ಅಲ್ಲಿ ನಮ್ಮ ಅಣ್ಣ ಇದ್ದಾನೆ, ಅವನನ್ನ ಕರ್ಕೊಂಡ್ ಬರಕ್ ಹೋಗ್ತಿದೀವಿ.
ಹ್ಮ್ ಏನ್ ಪ್ರಾಬ್ಲಮ್?
ಏನೇ ಪ್ರಾಬ್ಲಮ್?
ಯಾರು ಬರೋದೇ? ಏನ್ ಬಿಲ್ಡಿಂಗ್ ಯಾರು ಬರೋದೇ? ಬಗ್ಗು ಬಗ್ಗು ಬಗ್ಗು, ಹಾ ಬಗ್ಗು ಬಗ್ಗು ಅಂತ. ಹಾ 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 ಬಗ್ಗು. ಹಾ ಇಲ್ಲ, ಬಗ್ಗಿದ ತಕ್ಷಣ ದುಡ್ಡುಗೋಸ್ಕರ ಈಗ ಮಾಡ್ತಿದ್ದಾನೆ. ಆ ಅಮ್ಮ ಬಗ್ಗು ಅಲ್ಲಿವರೆಗೂ ಶಾರ್ಟ್ ಹೆಂಗ್ ಗೊತ್ತಾ? ಅಮ್ಮ ಬಗ್ಗು, ಅಮ್ಮ ಬಗ್ಗು ಬಗ್ಗು. ಹಾ,
ದುಡ್ಡುಗೋಸ್ಕರ ಈ ತರ ಮಾತಾಡ್ತಾನೆ,
ಅದು ಈ ಕಡೆಯಿಂದ ತೆಗಿಯೋಣ ಸರ್, ಫಸ್ಟ್ ಅಷ್ಟು ಮಾತ್ರ ಹೇಳು. ದುಡ್ಡುಗೋಸ್ಕರ ಅವನನ್ನ ನೋಡ್ಕೊಂಡು ಹೀಗ್ ಮಾಡ್ತಿದ್ದಾನೆ ಅನ್ಸುತ್ತೆ.
ದುಡ್ಡುಗೋಸ್ಕರ ಈ ತರ ಹೀಗೆ ಮಾತಾಡ್ತಾನೆ ಅನ್ಸುತ್ತೆ.
ಹಾ, ಅಮ್ಮನ ಕಮ್ಮಿ ನೋಡ್ಬೇಕು, ಕ್ಯಾಮ್ರಾ ಅಲ್ಲಿರೋ ತರ ಇವನನ್ನ ಜಾಸ್ತಿ ನೋಡು. ಓಕೆ, ಹಿಂಗೆ ನೋಡು, ನಾನು ಹಿಂಗ್ ನೋಡ್ತಾ ದುಡ್ಡುಗೋಸ್ಕರ ಹಿಂಗ್ ಮಾಡ್ತಿದ್ದಾನೆ ಅನ್ಸುತ್ತೆ ಹಂಗೆ
ದುಡ್ಡು ಕೊಡ್ತಾರೆ
ಹಾ ಅಂತಾನೆ.
ಅಂತಾರೆ.
ಹಾ, ಹ್ಞೂ ಅಮ್ಮ ನೀನು ಚಮಕ್ ಕೊಡು, ಅವನನ್ನೇ ನೋಡ್ಕೊಂಡು ಅಮ್ಮ ನೋಡ್ಕೊಂಡು
ನೀನು ಚೆನ್ನಾಗಿ ಕೊಡು,
ದುಡ್ಡು ಕೊಡ್ತೀನಿ ಅಂತ ಹಾ ಅಂತ ಒಪ್ಕೋತಾನೆ. ಅಷ್ಟು ಮಾತ್ರ ಅವನು. ಆಕ್ಷನ್.
ನೀನು ಚೆನ್ನಾಗಿ
ಜೋರು ಜೋರು ಮಾತಾಡ್ಬೇಕು. ರೆಡಿ ರೆಡಿ, ನೋಡ್ತಾ ಇರು, ಬಗ್ಗಿರು ಬಗ್ಗಿರು, ನೋಡ್ತಾ ಇರು. ಎಷ್ಟೇ ಪ್ಲಾನ್ ಮಾಡಿದ್ರು ಅಷ್ಟೇ, ಸುಮ್ಮನೆ ಹೋಗಿ ಇಲ್ಲಿಂದ ಒಳಗಡೆ ಅಂತೂ ಬಿಡಲ್ಲ. ಸ್ವಲ್ಪ ನಗ್ಗೋ ನೋಡಿದ್ರು ಮಧ್ಯ
ಆಹಾ
ಇಬ್ಬರನ್ನು ನೋಡ.
ಆಹಾ ಎಷ್ಟೇ ಪ್ಲಾನ್ ಮಾಡಿದ್ರು
ಆ ಬಗ್ಗು ಬಗ್ಗು, ಏನ ಏನಾಗಲ್ಲ.
ಆಹಾ ಎಷ್ಟೇ ಪ್ಲಾನ್ ಮಾಡಿದ್ರು ಬಿಡಲ್ಲ.
ಅಲ್ಲ, ಏ ಬಗ್ಗು, ಏನಕ್ಕಷ್ಟು ಅರ್ಜೆಂಟು?
ಆಹಾ ಎಷ್ಟೇ ಪ್ಲಾನ್ ಮಾಡಿದ್ರು ಒಳಗಡೆ ಬಿಡಲ್ಲ
ಒಳಗಡೆ ಬಿಡಲ್ಲ ಅಂತ. ಆಮೇಲೆ ಎಷ್ಟೇ ಪ್ಲಾನ್
ಎಷ್ಟು ಪ್ಲಾನ್ ಮಾಡಿದ್ರು ಸಾಲದು.
ಎಲ್ಲ ಎಷ್ಟು ಪ್ಲಾನ್ ಮಾಡಿದ್ರು ಅಷ್ಟೇ.
ಎಷ್ಟು ಪ್ಲಾನ್ ಮಾಡಿದ್ರು ಅಷ್ಟೇ.
ಸುಮ್ಮನೆ ಹೋಗಿ ಇಲ್ಲಿಂದ.
ಸುಮ್ಮನೆ ಹೋಗಿ ಇಲ್ಲಿಂದ.
ಆಮೇಲೆ ಎದ್ದು ಸ್ವಲ್ಪ ಬಗ್ಗು, ಪೂರ್ತಿ ಬಗ್ಗು.
ಆಹಾ
ಸ್ವಲ್ಪ ಅಬ್ಸರ್ವ್ ಮಾಡು ಕಣ್ಣಿಂದ.
ಆಹಾ ಎಷ್ಟೇ ಪ್ಲಾನ್ ಮಾಡಿದ್ರು ಅಷ್ಟೇ.
ಬಗ್ಗು ಹಂಗೆ ಬಗ್ಗಿದ್ದಂಗೆ ಇರು. ಹ್ಮ್ ಹೇಳು.
ಆಹಾ ಎಷ್ಟೇ ಪ್ಲಾನ್ ಮಾಡಿದ್ರು ಅಷ್ಟೇ.
ಹಾ, ಸುಮ್ಮನೆ ಹೋಗಿ ಇಲ್ಲಿಂದ ಮೂರು ಜನ.
ಒಳಗಡೆ ಸುಮ್ಮನೆ ಹೋಗಿ ಇಲ್ಲಿಂದ.
ಹಾ ಹಾ ಕೂತ್ಕೊ. ಯಾಕಷ್ಟು ಅರ್ಜೆಂಟ್ ಏನೋ ಹಿಂಗೆ ಹಿಂಗೆ ಬರಕ್ಕೆ? ನಗ್ತಾ ಹೇಳು, ನೋಡ್ತಾ ಇರು. ಆಕ್ಷನ್.
ಅಣ್ಣ, ಇವತ್ತು ನಮ್ಮನೇಲಿ ಚಿಕನ್ನು, ಫಿಶು, ಕಬಾಬು ಎಲ್ಲ ಮಾಡಿದ್ದಾರೆ. ಬೇಕಂದ್ರೆ ಬೇಕಂದ್ರೆ ಎಲ್ಲ ತಂದ್ಕೊಡ್ತೀನಿ.
ಚೆನ್ನಾಗಿ ಮಾಡ. ದುಡ್ಡು ಬೇಕಾ ನಿಂಗೆ? ದುಡ್ಡು ಇರು ಇರು, ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ.
ಹಾ, ಇದು ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ.
ಇಲ್ಲಿ ತೋರ್ಸು, ಅಲ್ಲಿ ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ.
ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ.
ಸಿಕ್ಕಾಕೋತೀಯ.
ಸಿಕ್ಕಾಕೋತೀಯ.
ದುಡ್ಡು ದುಡ್ಡು ಬೇಕಾ ನಿಂಗೆ?
ದುಡ್ಡು ದುಡ್ಡು ಬೇಕು ನಿಂಗೆ?
ಹಾ, ಅಷ್ಟು ಮಾತ್ರ ಸರ್. ಸಿ ಕ್ಯಾಮ್ರಾ ಇದೆ, ಇರು, ಸಿಕ್ಕಾಕೋತೀಯ.
ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ.
ಆ ಇಲ್ಲಿ ತೋರಿಸ್ಬಿಟ್ರೆ, ಇಲ್ಲಿ ಮೇಲೆ ಇದೆ.
ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ.
ಸಿಕ್ಕಾಕೋತೀಯ, ಇರು.
ಸಿಕ್ಕಾಕತ್ತೀಯ ಇರು.
ಹಿಂಗೆ ಹಿಂಗೆ ಸಿಕ್ಕಾಕೋತೀಯ, ಇರು.
ಸಿಕ್ಕಾಕತ್ತೀಯ ಇರು.
ದುಡ್ಡು ಬೇಕಾ? ದುಡ್ಡು.
ದುಡ್ಡು ಬೇಕಾ ದುಡ್ಡು?
ಹಾ, ಅಷ್ಟು ಮಾಡು. ಆಕ್ಷನ್.
ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ. ದುಡ್ಡು
ಸಿಕ್ಕಾಕೋತೀಯ. Action action.
ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ. ಸಿಕ್ಕಾಕೋತೀಯ ಸಿಕ್ಕಾಕೋತೀಯ. ದುಡ್ಡು ಬೇಕಾ ದುಡ್ಡು?
ಅಂದ್ರೆ ಹಿಂಗಂತಾರೆ ವಾ ಹುಡುಗರು. ಮಾಡೋ ಮಾಡು. ವಾವ್, ಹಂಗಲ್ಲ, ಹಿಂಗೆ ಕಣ, ಹಿಂದ್ಗಡೆ ಕೂದ್ಲು ಹಿಂಗ್ ಮಾಡ್ತಾರೆ ಗೊತ್ತಾ?
ವಾವ್ ವಾವ್
ಆ ಅಲ್ಲ, ಸೈಡಿಂದ ಹಿಂಗೆ. ವಾವ್, ಅವ್ನು ಮಾಡ್ತಾನೆ ನೋಡ, ಮಾಡ್ಬಿಟ್ಟ ಕರೆಕ್ಟ್. ವಾವ್, ಹಂಗೆ ವಾವ್.
ಅದ್ ದಿನ ಮಾಡ್ತಿದ್ದೆ ಸ್ಕೂಲಲ್ಲಿ ಅಂತ.
ನಾನು ನಿಂಗೆ ಎಕ್ಸ್ ಬೇರೆ ಮಾತಾಡ್ಬೇಡ ನೀನು, ನೀನು ಮಾಡಕ್ ಹೇಳು. ನಾನೊಂದು ಹೇಳಿದ್ರೆ ನೀನು ಇನ್ನೊಂದು. ನಾನು ಊಟ ಆಯ್ತಂದ್ರೆ ಮುಂಡಸ್ ಮೂವತ್ತು ಮಾಡ ಅಂತೀಯ ನೀನು. ಮಾಡು ಆಕ್ಟಿಂಗು, ತೋರಿಸ್ಕೊಡ್ತಾ ಇದ್ದೆ ನಾನು. ಕಣ್ಣು ಹಿಂಗೆ ಬರ್ಬೇಕಂತೆ. ವಾವ್, ಹಾ ವಾವ್, ಅವನು ಆ ಮಗು ಮಾಡ್ತಾ ಇದೆ, ನೀನು ಮಾಡೋಕ್ಕಾಗಲ್ಲ. ಹಾಂ, ನನ್ನ ಕಣ್ಣು ಇಷ್ಟು ಚೆನ್ನಾಗಿದ್ಯಾ? ವಾವ್, ಫುಲ್ಲು. ಹಾಂ, ಆಮೇಲೆ ಹ್ಞೂ ಹಾಂ ಕೇಳೋದು ಹೆಂಗೂ ಕೇಳ್ತೀನಿ, ಹಂಗೆ ಹಂಗೆ ಕೇಳೋದು ಹೆಂಗೂ ಕೇಳ್ತೀನಿ. ಫೈವ್ ಹಂಡ್ರೆಡ್, ಒಂದು ಫೈವ್ ತೌಸಂಡ್ ಕೇಳೇ ಬಿಡೋಣ. ಹಂಗೆ ಹಿಂಗೆ ಕೇಳೋದು ಹೆಂಗೂ ಕೇಳ್ತೀನಿ.
ಕೇಳೋದೆಲ್ಲ ಕೇಳ್ತೀನಿ.
ಆ ನೆಲ ನೋಡ್ಬಾರ್ದ, ನೆಲ ನೋಡಿದ್ರೆ ಕಣ್ಣು ಕಾಣತ್ತಾ? ಕೇಳೋದು ಹೆಂಗೂ ಕೇಳ್ತೀನಿ, ಒಂದು ಫೈವ್ ತೌಸಂಡೇ ಕೇಳ್ಬಿಡೋಣ.
ಒಂದ್ಸರಿ ಕೇಳ್ಬಿಡೋಣ.
ಹಾಂ, ಅಷ್ಟೇ ಮಾಡ್ತಾರೆ ಜೋರಾಗಿ.
ಫಸ್ಟ್
ವಾವ್, ನನ್ನ ಟೈಪ್ ಇಷ್ಟು ಚೆನ್ನಾಗಿದ್ಯಾ, ವಾವ್
ಚೆನ್ನಾಗಿದ್ಯಾ?
ಕಣ್ಣೆಲ್ಲ ನೋಡಬಾರ್ದು ಕಾಣೋ, ಸೈಡ್ ಯಾವಾಗಲೂ ಇಷ್ಟೇ ನಿಂದು ಸ್ಪೇಸ್ ಇದು ಬಗ್ಗಿದ್ರೆ ನೋಡಿ ಕಾಣಿಸ್ತಿದ್ದೀನ. ಹಾ ಹಂಗ ಹಾ ಕೇಳೋದಂಗು ಕೇಳ್ತಾ ಇದ್ದೀನಿ.
ಕೇಳೋದಂಗೂ ಕೇಳೋದಂಗೂ ಕೇಳ್ತಾ
ಫೈವ್ ತೌಸಂಡೇ ಕೇಳ್ಬಿಡೋಣ. ಹಾ ಓಕೆ ರೆಡಿಯಾಗಿ ಅವ್ರ ನೋಡಿ, ಐದು ಸಾವಿರ ಕೇಳೋದಾ ಬೇಡವಾ? ಹಿಂಗೆ ಈ ಕಡೆ ಅಷ್ಟು ಮಾತ್ರ ತಗೊಂಬ. ಹಾ, ಐದು ಸಾವಿರ ಕೇಳ ಬೇಡವಾ?
ಕೇಳ ಬನ್ನಿ.
ಹಾ, ಸ್ವಲ್ಪ ಮುಖ ಇನ್ನೂ ಹಾಕೋಣ. ಆಕ್ಷನ್. ಇರು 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 ಪುಟ್ಟ. ಹಾ ಅಂತ ಆ ಕಡೆ ನೋಡು. ವೆಹಿಕಲ್ ಮೇಲೆ ವೆಹಿಕಲ್. ಆಕ್ಷನ್. ಹಾ, ಸಡನ್ ಆಗಿ ಬರ್ಬೇಕು. ಹಾ, ಕಾಮಿಡಿ ಎಲ್ಲ. ಆಕ್ಷನ್. ಬೇಡ ಬೇಡ, ಜಾಸ್ತಿ ಆಗುತ್ತೆ, ಕಿಂಡಲ್ ಮಾಡಿ ಹಂಗಲ್ಲ.
ಬೇಡ ಬೇಡ ಜಾಸ್ತಿ ಆಗುತ್ತೆ.
ಬೇಡ ಬೇಡ, ಜಾಸ್ತಿ ಆಗುತ್ತೆ.
ಬೇಡ ಬೇಡ ಜಾಸ್ತಿ ಆಗುತ್ತೆ.
ಹಾ, ಮುಖ ಮುಖ ಎಲ್ಲಿದೆ? ಮುಖ ನೀನು ಕೆಡ್ದಾಗ ಮಾಡ್ಬೇಕು. ಹಾ, ಕಾಮಿಡಿ ನೋಡ್ತಾ ಇರು. ಆಕ್ಷನ್.
ಬೇಡ ಬೇಡ ಜಾಸ್ತಿ ಆಗುತ್ತೆ.
ಹ್ಮ್ ಅಂತ ನಿಲ್ಬೇಕು ಮತ್ತೆ. ಹಿಂಗೆ ನೋಡು. ಹಾ, ಬೇಡ ಬೇಡ, ಜಾಸ್ತಿ ಆಗುತ್ತೆ ಹೇಳು.
ಆ
ಅಲ್ಲ, ಆ ಅಂತ ಅವನ್ನೇ ನೋಡೋದು. ಹಾ, ಹತ್ರ ಬಂದು.
ಆ ಬೇಡ ಬೇಡ ಜಾಸ್ತಿ ಆಗುತ್ತೆ.
ಹಾ ಹಾ, ಆ ಥರ. ಓಕೆ. ಹಾ, ಅಂದ ಹತ್ರ ನೀನು ಮುಂದೆ ಅಲ್ಲಿಂದನೇ ಹಾ ಅಂತ ಬರ್ಬೇಕು ನೋಡು. ನೋಡ್ತಾ ಇರು.
ಆ ಬೇಡ ಬೇಡ ಜಾಸ್ತಿ ಆಗುತ್ತೆ.
ಹಾ ಹಾ, ಓಕೆ, ನೋಡ್ತಾ ಇರು. ಪ್ಲಾನಿಂಗ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರು. ಯಾಕೆ ತಿರುಗೋದು ಆ ಕಡೆ? ತಿರುಗು ಈ ಕಡೆ. ಹಾ, ಆ ಕಡೆ ನೋಡು. ಹಾ ಅಂತ ನೋಡ್ತಾ ಇರು. ಆಕ್ಷನ್. ಬಾ ಮುಂದೆ, ಹಂಗೆ ಹಂಗಿದ್ದಿದ್ದು ಹಿಂಗೆ ಬಾ ಮುಂದೆ, ನೋಡ್ತಾ ಇರು. ಆಕ್ಷನ್.
ಬೇಡ ಬೇಡ.
ಪುಟ ಇಲ್ಲ. ಮಂಜು ಕೇಳಿ, ನನ್ ನೋಡು.
ಏನ್ ಗೊತ್ತಾಯ್ತು? ಏನು ಗೊತ್ತಾಗ್ಲಿಲ್ವಲ್ಲ.
ಆ ನನ್ ನೋಡು, ನಿಂದು ನಿಹಾಲ್ ನಾನೇ. ಹಾ,
ಏನ್ ಗೊತ್ತಾಯ್ತು? ಏನು ಗೊತ್ತಾಗ್ಲಿಲ್ವಲ್ಲ.
ಐದ್ ಸಾವಿರ ಬೇಕಂತೆ ಆ ತರ. ಆಕ್ಷನ್. ಇರಿ ಇರು, ಅಮ್ಮಂದಾದ್ಮೇಲೆ ನೋಡ್ತಾ ಇರಿ ಅವನನ್ನೇ.
ಏನ್
ಆಕ್ಷನ್.
ಏನ್ ಗೊತ್ತಾಯ್ತು? ಏನು ಗೊತ್ತಾಗ್ಲಿ
ನಿಹಾಲ್ ಮಾತಾಡ್ತಿದ್ದಾರೆ ನೋಡು, ಮಾತಾಡೋ ಮುಖ ನೋಡ್ಬೇಕಿಬ್ರು. ಫಸ್ಟ್ ಅಣ್ಣನ್ ನೋಡಿ, ಹಿಂಗೆ ನೋಡಿ, ಅಣ್ಣ ಏನೋ ಮಾತಾಡ್ತಿದ್ದ ಮಾತು. ಆಕ್ಷನ್.
ಏನ್ ಗೊತ್ತಾಯ್ತು? ಏನು ಗೊತ್ತಾಗ್ಲಿಲ್ವಲ್ಲ.
ಐದ್ ಸಾವಿರ ದುಡ್ಡು ಬೇಕಂತೆ.
ಆ ಹಂಗೆಲ್ಲ ಇಲ್ಲ, ನನ್ನನ್ನೆಲ್ಲ ನೋಡ್ಬಾರ್ದು. ಐದ್ ಸಾವಿರ ದುಡ್ಡು ಬೇಕಂತೆ.
ಐದ್ ಸಾವಿರ ದುಡ್ಡು ಬೇಕಂತೆ.
ದುಡ್ಡು ಹೇಳ್ಬೇಡ, ಐದ್ ಸಾವಿರ ಬೇಕಂತೆ.
ಐದ್ ಸಾವಿರ ಬೇಕಂತೆ.
Ready, one more one more. ನೋಡ್ತಾ ಇರಿ ಅಣ್ಣನ, ಸಾಮಾನ್ಯ ನೋಡ್ತಾ ಇರು ಹಂಗೆ. ಆಕ್ಷನ್.
ಏನ್ ಗೊತ್ತಾಯ್ತು?
ಆಟಿಟ್ಯೂಡ್. ಅವಳು ಅಣ್ಣನ ಕರ್ಕೊಂಡ್ ಬರೋ ಕರ್ಕೊಂಡ್ ಬರ್ತಿದ್ದ ಹಾಗೆ
ಅವಳು ಅಣ್ಣನ ಕರ್ಕೊ ಬರ್ತಿದ್ದಾಗೆ
ಆ ಕ್ಯಾಶ್ ಕೊಡಿ, ಇಲ್ಲ ಫೋನ್ ಪೇ ಮಾಡಿ.
ಕ್ಯಾಶ್ ಕೊಡಿ, ಇಲ್ಲನೇ ಫೋನ್ ಪೇ ಮಾಡಿ.
ಹಾ, ಒಟ್ನಲ್ಲಿ ಇಲ್ಲ ಫೋನ್ ಪೇ ಮಾಡಿ, ಇಲ್ಲ ಒಟ್ನಲ್ಲಿ ಪೇ ಮಾಡಿ, ಫೋನ್ ಪೇ ಮಾಡಿ, ಒಟ್ನಲ್ಲಿ ಪೇ ಮಾಡಿ.
ಫೋನ್ ಪೇ ಮಾಡಿ, ಒಟ್ನಲ್ಲಿ ಪೇ ಮಾಡಿ.
ಹಾ, ಅವಳು ಅಣ್ಣನ ಕರ್ಕೊಂಡ್ ಬರ್ತಿದ್ದಾಗೆ ಕ್ಯಾಶ್ ಕೊಡಿ. ಆ ಇಲ್ಲ, ಹಾ ಹೇಳು, ಕ್ಯಾಶ್ ಬೇಡ ನೋಡು, ಇಷ್ಟಿರ್ತೀಯ ನೀನು, ಇಷ್ಟಿರೋದು, ಕ್ಯಾಶ್ ಕೊಡಿ.
ಅವಳು ಅಣ್ಣನ ಕರ್ಕೊ ಬಂದಿದಾಗೆ ಕ್ಯಾಶ್ ಕೊಡಿ, ಕ್ಯಾಶ್ ಕೊಡಿ,
ಆ ಇಲ್ಲ ಫೋನ್ ಪೇ ಮಾಡಿ, ಒಟ್ನಲ್ಲಿ ಪೇ ಮಾಡಿ ಅಷ್ಟೇ ಅಷ್ಟೇ.
ಇಲ್ಲಾಂದ್ರೆ ಫೋನ್ ಪೇ ಮಾಡಿ, ಒಟ್ನಲ್ಲಿ ಪೇ ಮಾಡಿ.
ಹಾ ನೀನು ನೀನು
ಅವಳು ಅಣ್ಣನ ಕರ್ಕೊ ಬರೋಷ್ಟರಲ್ಲಿ ಕ್ಯಾಶ್ ಕೊಡಿ, ಇಲ್ಲಾಂದ್ರೆ ಫೋನ್ ಪೇ.
ಕರ್ಕೊಂಡ್ ಬರೋಷ್ಟ್ರಲ್ಲಿ ಅಲ್ಲ, ಕರ್ಕೊಂಡ್ ಬಂದ್ಮೇಲೆ. ಹ್ಮ್ ಸೊ ನೋಡ್ಬೋದು ಆ ಕಡೆ. ಆಕ್ಷನ್. ಅವಳು ಅಣ್ಣನ್ ಕರ್ಕೊಂಡ್ ಬರೋಷ್ಟ್ರಲ್ಲಿ, ಆ ಬಂದ್ಮೇಲೆ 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 ಸಾರಿ, ಅವಳು ಅಣ್ಣನ್ ಕರ್ಕೊಂಡ್ ಬಂದ್ಮೇಲೆ
ಅವಳು ಅಣ್ಣನ ಅವಳು ಅಣ್ಣನ ಕರ್ಕೊ ಅವಳು ಅಣ್ಣನ ಕರ್ಕೊ ಬಂದ್ಮೇಲೆ ಕ್ಯಾಶ್ ಕೊಡಿ, ಪರವಾಗಿಲ್ಲ ಫೋನ್ ಪೇ ಮಾಡಿ, ಒಟ್ನಲ್ಲಿ ಪೇ ಮಾಡಿ ಅಷ್ಟೇ.
ಹ್ಮ್ ಕ್ಯಾಶ್ ಕೊಡಿ. ಪರವಾಗಿಲ್ಲ, ಫೋನ್ ಪೇ ಮಾಡಿ, ಒಟ್ನಲ್ಲಿ ಪೇ ಮಾಡಿ ಅಷ್ಟೇ. ಹಾ ರೆಡಿ, ಆಕ್ಷನ್.
ಅವಳು ಅಣ್ಣನ ಕರ್ಕೊ ಬಂದ ಅವಳು ಅಣ್ಣ
ಬಂದ್ಮೇಲೆ ಆಕ್ಷನ್. ಹ್ಮ್ ಅವಳ ಅಣ್ಣನ್ ಕರ್ಕೊಂಡ್ ಬಂದ್ಮೇಲೆ ಆಕ್ಷನ್.
ಅವಳು ಅಣ್ಣನ ಕರ್ಕೊ ಬಂದಾದ್ಮೇಲೆ ಕ್ಯಾಶ್ ಕೊಡಿ.
ಬಂದ ಬಂದ್ಮೇಲೆ ಅವಳು ನೋಡು, ಅವಳು ಅಣ್ಣನ್ ಕರ್ಕೊಂಡ್ ಬಂದ್ಮೇಲೆ
ಅವಳು ಅಣ್ಣನ ಕರ್ಕೊ ಬಂದಾದ್ಮೇಲೆ ಕ್ಯಾಶ್ ಕೊಡಿ, ಫೋನ್ ಪೇ ಆದ್ರೂ ಮಾಡಿ, ಇಲ್ಲ ಫೋನ್ ಪೇ ಆದ್ರೂ ಮಾಡಿ, ಪೇ ಮಾಡಿ, ಒಟ್ನಲ್ಲಿ ಪೇ ಮಾಡಿ ಅಷ್ಟೇ.
ಇಲ್ಲ ಫೋನ್ ಪೇ ಆದ್ರೂ ಮಾಡಿ, ಒಟ್ನಲ್ಲಿ ಪೇ ಮಾಡಿ ಅಷ್ಟೇ. ಹಾ ಆಕ್ಷನ್.
ಅವಳು ಅಣ್ಣನ ಕರ್ಕೊ ಬರೋಷ್ಟರಲ್ಲಿ
ಬಂದ್ಮೇಲೆ ಕಾಣೋ, ಬರೋಷ್ಟ್ರಲ್ಲಿ ಅಂದ್ರೆ ಇನ್ನೂ ಕರ್ಕೊಂಡೇ ಬಂದಿರಲ್ಲ, ಹಂಗೆ ಹೆಂಗ್ ದುಡ್ಡು ಕೊಡ್ತಾರೆ? ಬಂದ್ಮೇಲೆ ಆಕ್ಷನ್.
ಅವಳು ಅಣ್ಣನ ಕರ್ಕೊ ಬಂದ.
ಕ್ಯಾಮ್ರದ್ದು ಫುಟೇಜ್ ಸಿಕ್ತು.
ಸಿ ಸಿ ಕ್ಯಾಮ್ರಾದು ಫುಟೇಜ್ ಸಿಕ್ತು.
ಅವಳು ಹೆದರ್ಕೊಂಡು ಹೇಳ್ಬೇಕು ಹಿಂಗೆ ಹಿಂಗಿರ್ತಾರ, ಇಲ್ಲಿ ಇರ್ಬಾರ್ದು ಮನೆ ಕ್ಯಾಮ್ರಾ. ಅಮ್ಮ ಸಿ ಸಿ ಕ್ಯಾಮ್ರಾದ್ದು ಫುಟೇಜ್ ಸಿಕ್ತು, ಆಮೇಲೆ ಕೊಡ್ತಾರಂತೆ ಮನೆ ಓನರು. ಹ್ಮ್ ಅಮ್ಮ
ಅಮ್ಮ,
ಸಿ ಸಿ ಕ್ಯಾಮ್ರದ್ದು
ಸಿ ಸಿ ಕ್ಯಾಮ್ರಾದು ಫುಟೇಜು ಸಿಕ್ತು,
ಫುಟೇಜ್ ಸಿಕ್ತು, ಆಮೇಲೆ ಕೊಡ್ತಾರಂತೆ ಮನೆ ಓನರು.
ಆಮೇಲೆ ಕೊಡ್ತಾರಂತೆ ಮನೆ ಓನರು. ಸಿ ಸಿ ಕ್ಯಾಮ್ರಾದು ಫುಟೇಜ್ ಸಿಕ್ತು.
ಅದು ಅವನನ್ನು ಗುರಾಯಿಸ್ಕೊಂಡು ಹೇಳ್ಬೇಕು. ಅಮ್ಮ ಸಿ ಸಿ ಕ್ಯಾಮ್ರದ್ದು ಕಣ್ಣು ದೊಡ್ಡದು ಮಾಡಿ ಅವನಿಗೆ. ಆಕ್ಷನ್.
ಅಮ್ಮ, ಸಿ ಸಿ ಕ್ಯಾಮ್ರಾದು ಫುಟೇಜ್ ಸಿಕ್ತು, ಆಮೇಲೆ ಕೊಡ್ತಾರಂತೆ ಓನರಪ್ಪ.
ಓನರಪ್ಪ ಅಂದ್ರೆ ಇವನಿಗೆ ಹೆದರ್ಸ್ಬೇಕು ಕಣೆ, ಆಮೇಲೆ ಕೊಡ್ತಾರಂತೆ ಓನರಪ್ಪ. ಇವನನ್ನೇ ಎಲ್ಲ ಇವನಿಗೆ ಟಾಂಟ್ ಕೊಡೋದು. ಹ್ಮ್ ಆಕ್ಷನ್.
ಅಮ್ಮ, ಸಿ ಸಿ ಕ್ಯಾಮ್ರಾದು ಫುಟೇಜ್ ಸಿಕ್ತು.
ಪುಟ್ಟೆ ಸಿಕ್ತು ಇವನಿಗೆ, ಪುಟ್ಟ ಎಲ್ಲ ಇವನಿಗೆ, ಅಮ್ಮ ಮಾತ್ರ ಅವ್ರಿಗೆ. ಆಕ್ಷನ್.
ಅಮ್ಮ, ಸಿ ಸಿ.